ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನೀವು ನೋಡ್ತಿರೋ ಜಾಗ nine bar eleven tower, twin tower. ಎಲ್ಲರಿಗೂ ಗೊತ್ತಲ್ವಾ, ಸೆಪ್ಟೆಂಬರ್ ಲೆವೆಂತು ಟೆರರಿಸ್ಟ್ ಅಟ್ಯಾಕ್ ಮಾಡಿ ಟೆರರ್ ಅಟ್ಯಾಕ್ ಆಗಿ ನಾಶ ಆಗೋಯ್ತು. ಒಂದು ವಿಮಾನದ ಸಮೇತ ಕಟ್ಟಡಕ್ಕೆ ನುಗ್ಗಿಸಿ ನಾಶ ಮಾಡಿಬಿಟ್ರು. ತುಂಬ ಅದು ಒಂಥರ ನೋವು ಕೊಡುವಂಥ ವಿಷಯ. ನೋಡಿ, ಕಟ್ಟೋರ್ಗೆ ವರ್ಷ ಆದರೆ ಕೆಡವೋನ್ಗೆ ಮೂರೇ ನಿಮಿಷ ಅಂತೆ. ಹಾಗೆ ಜೀವನದಲ್ಲಿ ಇಂಥ ವಿಕೃತ ಮನೋಭಾವದವರು ಯಾವಾಗ ಸರಿ ಹೋಗ್ತಾರೆ ಅನ್ನೋದು ಗೊತ್ತಾಗಲ್ಲ, ಗೊತ್ತಿಲ್ಲ. ದೇವರೇ ಕಾಪಾಡಬೇಕು ಅವ್ರ ಮನಸ್ಥಿತಿನೆಲ್ಲ, ದೇವರೇ ಒಂದು ಬುದ್ಧಿ ಕೊಟ್ಟು ದೇವರೇ ಕಾಪಾಡಬೇಕು. ಇದನ್ನೆಲ್ಲ ನೋಡಿದಾಗ ತುಂಬ ಬೇಜಾರಾಗುತ್ತೆ. ಈ ಕಟ್ಟಡದಲ್ಲಿ ಕೆಲಸ ಮಾಡ್ತಿದ್ದಂಥವ್ರು, ಆ ವಿಮಾನದಲ್ಲಿದ್ದವರು, ಅವ್ರ ಹೆಸರನ್ನೆಲ್ಲ ಇಲ್ಲಿ ಸುತ್ತ ಹೆಸರು ಬರೆದಿದ್ದಾರೆ. ಅವ್ರ ರಿಲೇಷನ್ಸು ಅಥವಾ ಹಿಂಗೆ ನೋಡೋಕೆ ಹೋದವರು ಮನ್ಸಿಗೆ ಬೇಜಾರಾದಾಗ ಬೇಜಾರಾಗುತ್ತೆ ಅಲ್ವಾ, ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಒಂದೊಂದು ರೋಸ್ ಇಟ್ಟು ಬಂದಿದ್ದಾರೆ ಕೆಲವೊಬ್ಬರು. ಅದು ರೋಸು ನೋಡ್ಬೋದು ನಾವು ಹೋದಾಗ. ಟ್ವಿನ್ ಟವರ್ ಆಗಿರೋದ್ರಿಂದ ಅಕ್ಕಪಕ್ಕ ಈ ಥರ ಫೌಂಟೇನ್ ಮಾಡಿದ್ದಾರೆ. ಒಂದು ಇನ್ನೂ ಕೆಲಸ ನಡೀತಾ ಇತ್ತು, ಒಂದರಲ್ಲಿ ನೀರು ಕಾಣಿಸುತ್ತೆ ಚೆನ್ನಾಗಿ, ನೆಕ್ಸ್ಟ್ ಬರುತ್ತೆ ನೋಡ್ತಾ ಹೋಗಿ. ಇದು ನೂರ ಅದ್ರ ಎದುರುಗಡೆನೆ ನೂರ ನಾಲ್ಕು ಅಂತಸ್ತಂದು ಒಂದು ವರ್ಲ್ಡ್ ಟ್ರೇಡ್ ಸೆಂಟರ್ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ ಎದುರುಗಡೆ. ನೋಡಿ, ಇವರು ಅಕಮಾಯಿ ಕಂಪ್ ಫೌಂಡರ್ ಅಂತೆ, ಕಂಪ್ನಿ ಫೌಂಡರ್ ಅಂತೆ. ಇವರು ಕೂಡ ಅದೇ ಫ್ಲೈಟಲ್ಲಿ ಅವತ್ತು ಜರ್ನಿ ಮಾಡ್ತಾ ಇದ್ರಂತೆ. ಎಂಥ ವಿಪರ್ಯಾಸ ನೋಡಿ, ಇವರೆಲ್ಲ ಬದುಕನ್ನ ಕಟ್ಕೊಂಡು ಬೇರೆಯವ್ರಿಗೂ ಮಾರ್ಗದರ್ಶಕರಾಗಿರ್ತಾರೆ. ಅಂಥ ಒಳ್ಳೊಳ್ಳೆ ವ್ಯಕ್ತಿತ್ವ ಇರೋರು, ಜೀವನ ಕಟ್ಕೊಳ್ಳೋಕ್ಕೆ ವರ್ಷಾನುಗಟ್ಲೆ ಕಷ್ಟಪಟ್ಟಿರೋರು ಎಲ್ಲ ಒಂದು ನಿಮಿಷದಲ್ಲಿ ಟಕ್ಕಂತ ಹೊಟ್ಟೋಗಿರುತ್ತೆ ಅವ್ರ ಜೀವ ಎಲ್ಲ. ಇಂಥ ಇನ್ಸಿಡೆಂಟ್ಗಳನ್ನೆಲ್ಲ ನೋಡಿದಾಗ ತುಂಬ ಬೇಜಾರಾಗುತ್ತೆ. ವಿಧಿ ವಿಪರ್ಯಾಸ, ಏನು ಮಾಡೋದೋ ಏನು ಹೇಳೋದೋ ಇಂಥವಕ್ಕೆಲ್ಲ ಅರ್ಥನೇ ಆಗಲ್ಲ. ನೋಡಿ, ಇನ್ನೊಂದು ಚೆನ್ನಾಗಿದೆ ಅಂತ ಹೇಳಿದ್ನಲ್ಲ, ಟ್ವಿನ್ ಟವರಲ್ಲಿ ಒಂದು ವರ್ಕ್ ಮಾಡ್ತಾಯಿದ್ರು, ಇನ್ನೊಂದು ಈ ಥರ ಅದು ಎಲ್ಲ ರೆಡಿ ಆದಮೇಲೆ ಎರಡು ಈ ಥರ ಪಕ್ಕ ಪಕ್ಕ ಫೌಂಟನ್ ಥರ ನೀರು ಬಂದು ಕೆಳಗಡೆ ಹೋಗೋ ಹೋಗೋ ಥರ. ಒಂದು ಸೆಕೆಂಡು ಅಲ್ಲಿಗೆ ಆ ಜಾಗಕ್ಕೆ ಯಾರೇ ಹೋಗಿದ್ರು ಮನ್ಸಿಗೆ ತುಂಬ ನೋವಾಗುತ್ತೆ. ನೀವು ಹೋಗಿ ನಿಮಗೂ ಅದೇ ಥರ ಫೀಲ್ ಆಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತಂದರೆ ತಿಳಿಸಿ. ನಾವು ಅದನ್ನೆಲ್ಲ ನೋಡಿಕೊಂಡು ವಾಕ್ ಮಾಡಿಕೊಂಡು ಅಲ್ಲೇ ನಡ್ಕೊಂಡು ಬರ್ತಾಯಿದ್ರೆ ಚೆಲ್ಸಿ ಮಾರ್ಕೆಟ್ ಅಂತ ಅಂದ್ಬಿಟ್ಟು ಒಂದು ಫುಡ್ ಕೋರ್ಟ್ ಥರ ಹಳೇ ಕಾಲದ್ದು ಏನೇನು ಒಂದಷ್ಟು ಸೀಟಿಂಗ್ ವ್ಯವಸ್ಥೆ ಇರ್ಬೋದು, ಅದೆಲ್ಲ ಹಂಗಂಗೆ ಸ್ವಲ್ಪ ನೋಡೋಕ್ಕೆ ಸಿಕ್ಕತ್ತೆ. ಅಂದರೆ ನಾವು ಸ್ವಲ್ಪ ಅರ್ಜೆಂಟ್, ಸ್ವಲ್ಪ ಅನಿವಾರ್ಯತೆಯಿಂದ ಸ್ವಲ್ಪ ಬೇಗನೆ ಹೊರಟ್ಬಿಟ್ವಿ, ಇಲ್ಲಿ ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲಿಲ್ಲ. ನಮ್ಮ ನೋಡಿ, ಇದೆಲ್ಲ ಹಳೇದು ಹೆಂಗೆಂಗಿತ್ತು ಕೆಲವೊಂದು ನನಗೆ ಉಳಿಸ್ಕೊಂಡಿದ್ದಾರೆ. ಬರೀ ನಾವು ಪೂರ್ತಿ ನೋಡೋಕ್ಕಾಗಲೇ ಇಲ್ಲ. ಹೋದ್ವಿ, ಒಂದು ಇಂಡಿಯನ್ ಫುಡ್ಡೇ ಬೇಕು ಅಂತ ಅಂದ್ಬಿಟ್ಟು ಅಲ್ಲೊಂದು ಚೋಟೆ ಮಿಯಾ ಅಂತ ಅಂದ್ಬಿಟ್ಟು ಒಂದು ಚಿಕ್ಕದಾಗಿತ್ತು, ಅಲ್ಲೋಗ್ಬಿಟ್ಟು ಒಂದು ವೆಜ್ ಬಿರಿಯಾನಿ ತೊಗೊಂಡು, ಎರಡು ವೆಜ್ ಬಿರಿಯಾನಿ, ಅದು ಒಂದು ತೊಗೊಂಡ್ರೆ ಸಾಕು, ಮೂರು ಜನ ಶೇರ್ ಮಾಡ್ಕೋಬೋದು. ಇಲ್ಲೆಲ್ಲ ಅಷ್ಟು ಕ್ವಾಂಟಿಟಿಲಿ ಕೊಡ್ತಾರೆ. ಯಾವುದೇ ಫುಡ್ ತೊಗೊಂಡ್ರು ಪೋರ್ಷನ್ಸ್ ಜಾಸ್ತಿ ಇರುತ್ತೆ, ಹಂಗೆ ದುಡ್ಡು ಇರುತ್ತೆ. ಅದು ನೋಡಿ, ಪಾನಿಪುರಿ, ಮಸಾಲೆ ಪುರಿ, ಸಮೋಸ ಎಲ್ಲ ಇತ್ತು. ಆದರೆ ನಮಗೆ ತಿನ್ನೋ ಮನಸ್ಥಿತಿ ಇರಲಿಲ್ಲ. ನಾವು ಹೋಗಿ ಒಂದು ವಾರಕ್ಕೇ ಹೋಗಿದ್ದಂಥದ್ದು newyorkಗೆ. ಅದಕ್ಕೋಸ್ಕರ ಇನ್ನೂ ನಮಗೆ ಎಲ್ಲ ಒಗ್ಗೋಬೇಕು ಅಂತಂದರೆ ಟೈಮ್ ಬೇಕಾಯಿತು. ವೆಜ್ ಬಿರಿಯಾನಿ ನೋಡೋಕೆ ಚೆನ್ನಾಗಿತ್ತು, ಟೇಸ್ಟ್ ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು. ನೋಡಿ, ಇದೆಲ್ಲ ಚೆಲ್ಸಿ ಮಾರ್ಕೆಟಲ್ಲಿ ಹಳೇದನ್ನು ಹಂಗಂಗೆ ಇಟ್ಕೊಂಡಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ನಾವು ವಾಕ್ ಮಾಡಿಕೊಂಡು, ಆದರೆ ಜಾಸ್ತಿ ಹೊತ್ತು ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಫುಡ್ಡು ಎಲ್ಲ ಥರದ್ದು ಟೇಸ್ಟ್ ಮಾಡಿ, ಸ್ಟೇಟ್ ಟೇಸ್ಟ್ ಮಾಡೋಕ್ಕೆ ಇಷ್ಟಪಡುವಂಥವ್ರು ಖಂಡಿತ ಇಲ್ಲಿಗೆ ಬಂದು ಸುಮಾರು ಸಮಯ ಕಳೀಬೋದು.
ಹಂಗೆ ಶಾಪಿಂಗ್ ಅಂಗಡಿಗಳು ಇವೆ. ಅದರಲ್ಲಿ ಒಂದು ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಸ್ಟಿಕ್ಕಿ ಮ್ಯಾಂಗೋ ರೈಸ್ ಅಂತ ಅಂದ್ಬಿಟ್ಟು ಇತ್ತೀಚೆಗೆ ತುಂಬ ಫೇಮಸ್ ಆಗ್ತಿದೆ ನೋಡಿ. ಇದು ಜಪಾನ್ ಫುಡ್ ಇರ್ಬೋದು ಅನ್ಕೋತೀನಿ. ಅದನ್ನು ಅಲ್ಲೇ ಚಿಕ್ಕ ಬೌಲಲ್ಲಿ ಕೊಡ್ತಾರೆ, ಇಷ್ಟ ಆದರೆ ದೊಡ್ಡ ಬೌಲಲ್ಲಿ ತೊಗೊಂಡು ತಿನ್ಬೋದು. ನನ್ನ ಮಗಳು ಚೆನ್ನಾಗಿದೆ ಅಂತ ಹೇಳಿದ್ಲು, ಟೇಸ್ಟ್ ಮಾಡಿದ್ಲು. ಮ್ಯಾಂಗೋ ಸ್ಟಿಕ್ಕಿ ರೈಸ್ ಅಂತ. ನೀವು ಟೇಸ್ಟ್ ಮಾಡಂಗಿದ್ರೆ ಮಾಡಿ ನೋಡಿ, ಈಗ ಮ್ಯಾಂಗೋ ಸೀಸನ್ ಅಲ್ವಾ. ಹಾಗೇನೆ ಆ ಚೆಲ್ಸಿ ಮಾರ್ಕೆಟ್ಗೆ ಹೋದರೆ ಪಕ್ಕದಲ್ಲೇ ಇಲ್ಲೊಂದು ಅಂಗಡಿ ಇದೆ ರೀ, ಇದು ಚೋಟಮಿಯಾ ಅಂತ ಅಂದ್ಬಿಟ್ಟು ಒಂದು ಇಂಡಿಯನ್ ರೆಸ್ಟೋರೆಂಟ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಇದೊಂದು ಅಂಗಡಿ ಇದೆ. ಇದು ತುಂಬ ಚೆನ್ನಾಗಿದೆ. ಒಳಗಡೆ ಐಟಮ್ಸ್ಗಳು ಯುನೀಕ್ ಆಗಿತ್ತು ನನಗೆ. ಪ್ರತಿಯೊಂದು ಕಾರ್ಪೆಟಿಂದ, ಶೂಯಿಂದ, ಇಯರಿಂಗು ಮತ್ತು ನೆಕ್ ಪೀಸ್ಗಳು, ಬ್ಯಾಗ್ಗಳು ಎಲ್ಲ ಯುನೀಕ್ ಆಗಿತ್ತು. ಪ್ರೈಸು ಕೂಡ ಓಕೆ ಓಕೆ ಅಂತ ಅನ್ನಿಸ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ನಾವು ಈ ಜಾಗದಿಂದ ಬೇಗ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಏನೂ ತಗೊಳ್ಳಿಲ್ಲ. ಒಂದು ರೌಂಡ್ ಹಂಗೆ ನೋಡಿಕೊಂಡು ವಾಕ್ ಮಾಡ್ಕೊಂಡು ಬರ್ತಾಯಿದ್ವಿ. ಹಂಗೆ ಬರಬೇಕಾದ್ರೆ ಒಂದು ಅಪಾರ್ಟ್ಮೆಂಟ್ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಲ್ಲೇ ಈ ಥರ ಸೀಟಿಂಗ್ ವ್ಯವಸ್ಥೆ ಇರುತ್ತೆ. ಕೂತ್ಕೊಂಡು ಹಂಗೆ ಎಲ್ಲ ಸುತ್ತಮುತ್ತ ನೋಡಿಕೊಂಡು, ಒಬ್ರಿಗೆ ಒಬ್ಬೊಬ್ರಿಗೆ ಹಾಬಿ ಇರುತ್ತೆ ಅಲ್ವಾ, ಫೋಟೋ ತೆಗಿಬೇಕು, ವೀಡಿಯೋ ತೆಗಿಬೇಕು ಅಂತೆಲ್ಲ ಅಂಥವರೆಲ್ಲ ತಗೋತಾ ಇರ್ತಾರೆ. ಈಗ ನೋಡ್ತಿದ್ದೀರಲ್ಲ, ಈಗ ನೋಡ್ತಿರೋದ್ರಲ್ಲಿ ಒಬ್ಬರು ಮದರ್ ತೆರೆಸಾ, ಇನ್ನೊಬ್ಬರು ನಮ್ಮ ದೇಶದ ಪ್ರಸಿದ್ಧ ವ್ಯಕ್ತಿ. ನಾನು ಅದಕ್ಕೆ ಝೂಮ್ ಮಾಡಿ ತೋರಿಸಿದ್ದೀನಿ. ಅದು ಯಾರು ಅಂತ ನಿಮಗೆ ಗೊತ್ತಾದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಇಲ್ಲಾಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ಈ ಅಪಾರ್ಟ್ಮೆಂಟ್ ತುಂಬ ಚೆನ್ನಾಗಿದೆ. ನಮ್ಮ ಇಂಡಿಯನ್ಸು ಕೂಡ ಎಷ್ಟೊಂದು ಜನ ಇದ್ದಾರೆ ಈ ಅಪಾರ್ಟ್ಮೆಂಟಲ್ಲಿ ನಾನು ನೋಡಿದ ಮಟ್ಟಿಗೆ. ಒಳ ಹೊರ್ಗಡೆಯಿಂದ ನೋಡಿ ಈ ಥರ ವಾಕ್ ಹೋಗ್ಬೇಕಾದ್ರೆ ಈ ಅಪಾರ್ಟ್ಮೆಂಟ್ ಕಾಣಿಸುತ್ತೆ. ಇಂಡಿವಿಜುವಲ್ ಮನೆಗಳ ಅಪಾರ್ಟ್ಮೆಂಟಲ್ಲಿ ಒಂಥರ ಬಾಲ್ಕನಿ, ಗ್ರೀನರಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಂಗೆ ನೋಡ್ತಾ ಹೋಗಿ ಒಂದು ನಾನು ಝೂಮ್ ಹಾಕ್ಕೊಂಡು ತೊಗೊಂಡೆ, ಯಾಕೆಂದರೆ ಈ ಥರದ್ದನ್ನು ಮನೆಗಳೆಲ್ಲ ನಂಗೆ ನೋಡೋಕ್ಕಿಷ್ಟ. ನೋಡಿ, ಇದು ಇಂಡಿವಿಜುವಲ್ ಆಗಿ ಈ ಥರ ಟೆರೆಸ್ ಮಾಡ್ಕೊಂಡಿರುವಂಥದ್ದು ಇವರು. ಇದನ್ನೆಲ್ಲ ನೋಡಿಕೊಂಡು ಹಂಗೆ ನಾವು ನಡ್ಕೋತಾ ನಡ್ಕೋತಾ ಬಂದಿದ್ದು ಇದು ವಾಲ್ ಸ್ಟ್ರೀಟ್ ಅಂತ ಅಂದ್ಬಿಟ್ಟು. ಇದೆಲ್ಲ ಅಪಾರ್ಟ್ಮೆಂಟ್ ಸುತ್ತಮುತ್ತ ಇರುವಂಥ ಗ್ರೀನರಿ. ಅದಕ್ಕೆ ಮುಂಚೆ ನಾನು ವಾಲ್ ಸ್ಟ್ರೀಟ್ ಬಗ್ಗೆ ಹೇಳ್ಬಿಡ್ತೀನಿ. ಅಲ್ಲೊಂದು ಬುಲ್ ಇದೆ. ನಮ್ಮ ಕಡೆ ಹೆಂಗೆ ಇಂಡಿಯನ್ಸು ಹಸು ಹಿಂದೆ ಮುಟ್ಬಿಟ್ಟು ನೋಡಿ, ಅಲ್ಲಿ ಅಪಾರ್ಟ್ಮೆಂಟ್ ಒಳಗಡೆಯಿಂದ ಒಂದು ಪರ್ಷಿಯನ್ ಬೆಕ್ಕು ಆರಾಮಾಗಿ ಕೂತ್ಕೊಂಡು ನೋಡ್ತಾ ಇತ್ತು ನೇಚರ್ನ. ಇದು ಈಗ ನೀವು ನೋಡ್ತಾ ಇರುವಂಥದ್ದು ವಾಲ್ ಸ್ಟ್ರೀಟ್ ಅಂತ ಅಂದ್ಬಿಟ್ಟು ಇಲ್ಲೊಂದು ಬುಲ್ ಇದೆ ನೋಡಿ, ಕಾಣಿಸ್ತಿದೆಯಲ್ಲ. ಇದನ್ನು ಹೋಗ್ಬಿಟ್ಟು ಎಲ್ಲ ಸುಮ್ಮನೆ ಮುಟ್ಬಿಟ್ಟು ಬರ್ತಾರೆ ಹಿಂದ್ಗಡೆಯಿಂದ. ನಮ್ಮ ಕಡೆ ನಾವು ಹಸುಗಳನ್ನ ಬಾಲ ಮುಟ್ಟಿ ಬಾಲದಲ್ಲಿ ಲಕ್ಷ್ಮಿ ನೆಲೆಸಿದ್ದಾರೆ ಅಂತ ಅಂದ್ಬಿಟ್ಟು ನಾವು ಹೆಂಗೆ ನಂಬಿಕೆಯಿಂದ ಕೈ ಮುಗಿತೀವೋ ಹಿಂದ್ಗಡೆ ಬಾಲ ಮುಟ್ಟಿ, ಇಲ್ಲಿ ಕೆಲವೊಬ್ಬರು ಆ ಥರ ನಂಬ್ತಾರಂತೆ ಕೆಲವೊಬ್ಬರು. ಈ ಸ್ಟ್ರೀಟ್ ಹೆಸರು ಸ್ಟಾಕ್, ಇಲ್ಲಿ ಈ ಸ್ಟ್ರೀಟಲ್ಲಿ ಸ್ಟಾಕ್ ಮಾರ್ಕೆಟು, ಎಕ್ಸ್ಚೇಂಜ್ ಮಾರ್ಕೆಟ್ ಎಲ್ಲ ತುಂಬ ಇದೆಯಂತೆ. ಫೈನಾನ್ಷಿಯಲ್ ಬಿಸ್ನೆಸ್ ಎಲ್ಲ ತುಂಬ ಜಾಸ್ತಿ ನಡೆಯೋದ್ರಿಂದ ಇದಕ್ಕೆ ಬಾಲ್ ಆ್ಯಂಡ್ ಬೇರ್ ಅಂತ, ಬುಲ್ ಆ್ಯಂಡ್ ಬೇರ್ ಅಂತ ಕರೀತಾರಂತೆ. ಏರಿಳ್ತಾ ಇರುತ್ತಲ್ಲ ಮಾರ್ಕೆಟಲ್ಲಿ, ಫೈನಾನ್ಷಿಯಲ್ ಮಾರ್ಕೆಟಲ್ಲಿ, ಅದಕ್ಕೋಸ್ಕರ. ಅದೆಲ್ಲ ಆದಮೇಲೆ ಒಂದು ಇಟಾಲಿಯನ್ ರೆಸ್ಟೋರೆಂಟಿಗೆ ಬಂದ್ವಿ. ಇಲ್ಲಿ ಮಾಮೂಲಿ ಇಟಾಲಿಯನ್ ಅಂದರೆ ಪಾಸ್ತಾ, ಪಿಜ್ಜಾ ಅಲ್ವಾ, ಸುಮ್ ಚೆನ್ನಾಗಿತ್ತು. ಅದನ್ನು ಕೂಡ ಟೇಸ್ಟ್ ಮಾಡಿಕೊಂಡು, ಇದು ಈಗ ನೋಡ್ತಿದ್ದೀರಲ್ಲ ಬ್ರೂಕ್ಲಿನ್ ಬ್ರಿಡ್ಜ್ ಅಂತ ಅಂದ್ಬಿಟ್ಟು. ಬ್ರೂಕ್ಲಿನ್ ಬ್ರಿಡ್ಜ್ ಎಲ್ಲರಿಗೂ ಗೊತ್ತಿರುತ್ತೆ. ಇದು ಕಲ್ ಹೋ ನಾ ಹೋಲಿ ಶಾರುಖ್ ಖಾನ್ ಅವರು ಕಲ್ ಹೋ ನಾ ಹೋ ಅಂತ ಒಂದು ಸಾಂಗ್ ಇದೆ ನೋಡಿ, ಅದ್ರ ಶೂಟಿಂಗ್ ಎಲ್ಲ ಇಲ್ಲೇ ನಡೆದಿರೋದು. ಒಂದಷ್ಟು ಸೀನ್ಸ್ ಎಲ್ಲ ಅಲ್ಲೇ ನಡೆದಿರೋದು. ಅದೆಲ್ಲ ವಾಕ್ ಮಾಡಿಕೊಂಡು ಹಾಗೆ ಬಂದು ನೋಡಿ ಹೆಂಗೆ ಸ್ಟ್ರೀಟಲ್ಲೆಲ್ಲ ಅಲ್ಲಲ್ಲೇ ಫುಡ್ ಕೋ ಫುಡ್ ಕಾರ್ಟ್ಗಳಿರುತ್ತೆ, ನಮ್ಮ ಇಂಡಿಯನ್ ಫುಡ್ಗಳು ಸಿಕ್ಕತ್ತೆ. ನೈಟಲ್ಲಿ ಈ ಥರ ಕಾಣಿಸ್ತಾ ಇರುತ್ತೆ. ನಾವು ಫುಲ್ಲು ಓಡಾಡಿದ್ವಿ. ಇದು ಈ ತುದಿಯಿಂದ ಆ ತುದಿ ತನಕನೂ ಕ ಇದು ಬ್ರೂಕ್ಲಿನ್ ಬ್ರಿಡ್ಜು ನೋಡಿದ್ವಿ. ತುಂಬ ಚೆನ್ನಾಗಿರುತ್ತೆ ವಾಕ್ ಮಾಡೋಕ್ಕೆ. ಅಲ್ಲಿ ಲೋಕಲ್ ರೆಸಿಡೆನ್ಸ್ಗಳು ರೆಸಿಡೆನ್ಷಿಯನ್ಸು ಸೈಕಲ್ ಮತ್ತು ಜಾಗಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಇದು ಇದು ಇದ್ರಲ್ಲಿ ಈ ಕಡೆಯಿಂದ ಈ ಕಡೆಗೆ ನಡ್ಕೊಂಡೋಗಿ ಇಳಿದ್ರೆ ಅದು ಬೇರೆ ಸ್ಟ್ರೀಟು, ಆ ಥರ. ಹಾಂ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ತುಂಬ ಖುಷಿ ಆಯಿತು ಇಲ್ಲೆಲ್ಲ ವಾಕ್ ಮಾಡಿ ನೇಚರ್ ನೋಡಿಕೊಂಡು. ಈ ಕಡೆ ಓಷನ್ ಕಾಣಿಸುತ್ತೆ, ಶಿಪ್ ಕಾಣಿಸುತ್ತೆ, ಈ ಕಡೆ ಸಿಟಿ ಕಾಣಿಸುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಹೋಗಿದ್ದೀರ ಸುಮಾರಷ್ಟು ಜನ, ಇಲ್ಲಿ ಹೋದವ್ರು ಇಲ್ಲಿ ವಿಸಿಟ್ ಮಾಡೇ ಇರ್ತೀರ. ಅಕಸ್ಮಾತ್ ಮುಂದಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿರೋರು ಈ ಈಗ ನಾನು ತೋರಿಸಿದ್ನಲ್ಲ ಚೆಲ್ಸಿ ಮಾರ್ಕೆಟು ಮತ್ತು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಪ್ರೀವಿಯಸ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಅದು ವಾಲ್ ಸ್ಟ್ರೀಟು ಮತ್ತು ಇದು ಬ್ರೂಕ್ಲಿನ್ ಬ್ರಿಡ್ಜು, ಇವೆಲ್ಲ ಖಂಡಿತ ಮಿಸ್ ಮಾಡದೆ ಹೋಗಿ, ಒಂದು ಒಳ್ಳೆಯ ಅನುಭವ ಸಿಕ್ಕತ್ತೆ. ಏನಾದರೂ ಸ್ಪೆಲ್ಲಿಂಗ್ ನಾನು ಹೇಳ್ಬೇಕಾದ್ರೆ ಪ್ರೊನೌನ್ಸಿಯೇಷನಲ್ಲ ಪ್ರೊನೌನ್ಸಿಯೇಷನಲ್ಲಿ ಯಾವ್ದಾದ್ರು ಮಿಸ್ಟೇಕ್ ಇದ್ದರೆ ದಯವಿಟ್ಟು ಸಾರಿ, ನೀವು ಕಮೆಂಟ್ ಮುಖಾಂತರ ತಿಳಿಸಿ, ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನನ್ನ ಮಗಳ ಹತ್ರ ಎಷ್ಟೊಂದು ಸರಿ ಕೇಳಿ ಕೇಳಿ ಇಟ್ಕೊಂಡಿರ್ತೀನಿ, ಬರೆದು ಇಟ್ಕೊಂಡಿರ್ತೀನಿ. ಕೆಲವೊಂದು ಸರಿ ಹೇಳ್ಬೇಕಾದ್ರೆ ಮರ್ತ್ಬಿಡ್ತೀನಿ, ಹೇಳ್ತಾ ಹೇಳ್ತಾ ಇನ್ನೇನೋ ಜ್ಞಾಪಕಕ್ಕೆ ಬರುತ್ತೆ, ಅದು ಹೇಳೋ ಟ ಇದರಲ್ಲಿ ಈ ಇದ್ರದ್ದನ್ನ ಮರ್ತ್ಬಿಟ್ಟಿರ್ತೀನಿ. ಅದಕ್ಕೋಸ್ಕರ ಹಾಗೇನೆ ಫ್ರೀಯಾಗಿದ್ದಾಗ ಪ್ರೀವಿಯಸ್ ವೀಡಿಯೋಸ್ನೆಲ್ಲ ಹೋಗಿ ನೋಡಿ. ನನ್ನ ಯು ಎಸ್ ವೀಡಿಯೋ, ನಾನು ಯು ಎಸ್ಗೆ ಬಂದಾಗಲಿಂದ ಯಾವ ಜಾಗಕ್ಕೆ ಭೇಟಿ ಮಾಡಿದ್ವಿ ಅದನ್ನೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಹಳೆ ವೀಡಿಯೋಗಳಲ್ಲಿ ಜೀವನಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಮೋಟಿವೇಶನ್ ಕೊಡುವಂಥ ವೀಡಿಯೋಗಳು ಇವೆ. ಹಾಗೇನೆ ನಾವು ದೇವಸ್ಥಾನಕ್ಕೊಳಗೆ ಹೋದರೆ ಈಗ ಕೆಲವೊಬ್ಬರು ಏನಿರುತ್ತೆ ಅದನ್ನು ಅವ್ರ ವಸ್ತುನ ಬಿಚ್ಚಿಬಿಟ್ಟು ಒಂದು ಕೀ ಆಗಿರ್ಬೋದು ಅಥವಾ ದಾರ ಆಗಿರ್ಬೋದು ಈ ಥರ ಕಟ್ಬಿಟ್ಟು ಬರ್ತಾರಲ್ಲ, ಅದೊಂದು ನಂಬಿಕೆ. ಇಲ್ಲಿ ಬ್ರೂಕ್ಲಿನ್ ಬ್ರಿಡ್ಜಲ್ಲೂ ಕೂಡ ಬ್ರೂಕ್ಲಿನ್ ಬ್ರಿಡ್ಜಲ್ಲೂ ಕೂಡ ಕಟ್ತಾರಂತೆ. ಹಾಗೆ ನನ್ನ ಮಗಳು ಅಳಿಯನೂ ಕಟ್ಟಿದ್ರು. ಏನೋ ಒಂದು ಅವಳು ಥ್ರೆಡ್ಡೋ ಏನೋ ಇಟ್ಕೊಂಡು ಬಂದಿದ್ಲು ನನ್ನ ಮಗಳು, ಅವಳು ನನ್ನ ಮಗಳು ಅಳಿಯನೂ ಕೂಡ ಕಟ್ಟಿದ್ರು. ಅದೆಲ್ಲ ಆದಮೇಲೆ ಒಂದು ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಈ ಕಡೆ ಹೋದರೆ ಇದು, ಈ ಕಡೆ ಹೋದರೆ ಇದು ಅಂತೆಲ್ಲ. ಹಾಗೇನೆ ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ ಇದು. ನೀವು ಏನಾದರೂ ಮುಂದಕ್ಕೆ ಹೋಗಬೇಕು ಅಂತಿದ್ರೆ ಖಂಡಿತ ಈ ಜಾಗನೆಲ್ಲ ಮಿಸ್ ಮಾಡದೆ ಭೇಟಿ ಮಾಡಿ, ಆಯಿತಾ? ಹಾಗೇನೆ ನನ್ನ ವೀಡಿಯೋಗಳು ಹೆಂಗೆ ಅನ್ನಿಸ್ತಿದೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆದವರು ವೀಡಿಯೋಸು ದಯವಿಟ್ಟು ಮರೀದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡಿ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ಬೋದು ಅಂತಂದರೆ ತಿಳಿಸಿ. ಇದು ಸುಮಾರು ಎಷ್ಟು ದೂರ ನಡೀತಾ ಇದ್ದರೂ ನಡ್ಕೊಂಡು ಹೋಗ್ತಾನೇ ಇರ್ಬೋದು. ನಾವು ಎಷ್ಟು ಒಂದು ಹತ್ತು ಗಂಟೆಗೆ ಹೊರಟ್ವಿ ನಾವು ಊಟ ಮಾಡಿಕೊಂಡು, ಒಂದು ಹನ್ನೆರಡು ಒಂದು ಗಂಟೆ ತನಕ ವಾಕ್ ಮಾಡಿದ್ದೀವಿ ಇಲ್ಲಿ ರೀ. ಇದು ನೋಡಿ ಒಳ್ಳೆ ಅಂಬಾನಿ ಮನೆ ಥರ, ಇದೇ ಥರ ಇರೋದು ಬಾಂಬೆಲಿ ಅಂಬಾನಿ ಅವ್ರ ಮನೆ ಸ್ಟ್ರಕ್ಚರು. ನಾವು ಇವಾಗ ಶಿರಡಿ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಆವಾಗ ಅವ್ರದ್ದೊಂದು ಮನೆದು ಒಂದು ಕ್ಲಿಪ್ಪಿಂಗು ಸಿಕ್ಕಿದೆ, ಅದನ್ನು ಹಾಕಿದ್ದೀನಿ. ಅದೆಲ್ಲ ಆದಮೇಲೆ ನಾವು newyork ಸಿಟಿನೆಲ್ಲ ರಾತ್ರಿ ಹೊತ್ತು ಹೆಂಗೆ ಕಾಣಿಸುತ್ತೆ ಅಂತ ಒಂದು ರೌಂಡ್ ಎಲ್ಲ ನೋಡಿಕೊಂಡು ವಾಪಸ್ಸು ಬಂದು ಇಲ್ಲಿ ಬರ್ತಾ ಇರಬೇಕಾದ್ರೆ ಇಲ್ಲಿ ಡೋನಟ್ ತಿನ್ನಬೇಕು. ಎರಡು ಗಂಟೆ ರಾತ್ರಿ ಆಗಿತ್ತು ಅನ್ಕೋತೀನಿ ನಾನು, ಒಂದೂವರೆ ಎರಡು ಗಂಟೆ. ಇದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ತೆಗ್ದಿರುತ್ತಂತೆ ಡೋನೆಟ್ ಶಾಪು, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಹೋಗಿ ಡೋನೆಟ್ ತಿನ್ಕೊಂಡು ನೋಡಿ ಡಾಗ್ಗಳಿಗೂ ಅದಕ್ಕೆ ತಕ್ಕಂಗೆ ಡಾಗ್ಗಳು ಏನು ತಿನ್ಬೋದು ಅದಕ್ಕೆ ತಕ್ಕನೇ ತಕ್ಕಂಗೆ ಡೋನಟ್ಗಳನ್ನ ಪ್ರಿಪೇರ್ ಮಾಡ್ತಾರಂತೆ ಇವರು. ಅದೊಂದು ನನಗೆ ಖುಷಿ ಅಂತ ಅನ್ನಿಸ್ತು. ಫ್ರೆಶ್ ಡೋನಟ್ಸು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಬೇರೆ ಏನೋ ಕುಕ್ ಇದು ಟ್ರೈ ಮಾಡಿದೆ. ನನ್ನ ಮಕ್ಕಳೆಲ್ಲ ಡೋನಟ್ಸ್ ತಿಂದರು, ನಾನು ಬೇರೆ ಒಂದು ಸ್ವೀಟು ಅದೇನು ಮರ್ತೋಯ್ತು ಇವಾಗ, ಅದನ್ನು ಟ್ರೈ ಮಾಡಿದೆ. ಒಟ್ಟಿನಲ್ಲಿ ಚೆನ್ನಾಗಿತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ನಾವು ನಡ್ಕೊಂಡು ಬರ್ತಾ ಇರಬೇಕಾದ್ರೆ ಇದು ವರ್ಲ್ಡ್ ಬಿಗ್ಗೆಸ್ಟ್ ಮಾಲ್ ಅಂತೆ. ಒಳಗಡೆ ಹೋಗೋಕ್ಕೆ ನಮ್ಗೆ ಟೈಮ್ ಇರಲಿಲ್ಲ. ನನ್ನ ಮಗಳು ಫ್ರೆಂಡು ದಿವ್ಯಾ ಅಂತಿದ್ದಾಳೆ ನೋಡಿ, ಅವಳು ಮನೆಗೆ ಬಂದಾಗ ಹೇಳ್ತಿದ್ಲು, ಅವ್ರು ಒಂದು ತಿಂಗಳು ಹೋಗಿದ್ರಂತೆ newyorkಗೆ. ಒಂದು ತಿಂಗಳಾದರೂ ಇನ್ನೂ ಬೇಕಾಗಿತ್ತು ಆಂಟಿ ನಮಗೆ ಟೈಮು, ಅಷ್ಟು ನೋಡೋಕ್ಕಿದೆ ಜಾಗಗಳು ಅಂತ ಹೇಳ್ತಾ ಇದ್ಲು. ಇನ್ನು ನಾವು ತ್ರೀ ಡೇಸಲ್ಲಿ ಯಾವ್ದ್ಯಾವ್ದು ಇಂಪಾರ್ಟೆಂಟು ನಮ್ಮ ಕೈಲಿ ಯಾವ್ದ್ಯಾವ್ದು ನೋಡ್ಬೋದು ಅದನ್ನು ನಾವು ನೋಡ್ಕೊಂಡು ಬಂದ್ವಿ. ಇದು ವರ್ಲ್ಡ್ಸ್ ಲಾರ್ಜೆಸ್ಟ್ ಸ್ಟೋರ್ ಅಂತೆ ನೋಡಿ, ಹೊರಗಡೆಯಿಂದ ಮಾತ್ರ ಕಾಣಕ್ಕೆ ಸಿಕ್ತು. ಅದಾದಮೇಲೆ ನಮ್ಮ ಅಳಿಯ ಕೆಲಸ ಮಾಡ್ತಾರಲ್ಲ ಆ ಕಂಪ್ನಿ, ಇದು ಒಂದು ಬ್ರ್ಯಾಂಚ್ ಇದೆ newyorkಲ್ಲಿ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಇದು ಲಿಫ್ಟಿಂದ
Keep your arms and legs inside and keep your eyes open. See those hot rivets flying through the air?
ನೋಡಿ, ಲಿಫ್ಟಲ್ಲಿ ಹೋಗೋ
Nice catch, Lou! Get those planks out of the way, huh? Hey, hey, watch it! Come up here! Hey, fellas, watch the bricks! Now, what are you talking about? Hey, Bucky, you gonna ride that thing all day? Do something useful, will ya? All right, we're coming up to the eightieth floor. You're headed to the top of the Empire State Building right here in the heart of New York City.
ಎಷ್ಟನೇ floor ಅಲ್ಲ, floor Floor.
ಹೊರಗಡೆಯಿಂದ ಒಳಗಡೆನೆ ಟಾಪಲ್ಲಿ ಮೇಲ್ಗಡೆ ತೋರಿಸ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ.
Eightieth.
ಒಂಥರ ಎಕ್ಸ್ಪೀರಿಯನ್ಸೇ ಒಂಥರ ಚೆನ್ನಾಗಿತ್ತು. ಹಂಗೆ ಮೇಲ್ಗಡೆಯಿಂದ ನೋಡಿದ್ರೆ ಈ ಥರ ಬಿಲ್ಡಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫುಡ್ಡೆಲ್ಲ ಫ್ರೀ ಆಗಿತ್ತು. ಅಂದರೆ ನಾವು ಏನು ಅಲ್ಲಿಗೆ ಹೋಗೋಕೆ ವಿಸಿಟರ್ಸ್ ಅಲೋ ಇದೆಯಂತೆ. ಪರ್ ಪರ್ಸನ್ನು ಹನ್ನೊಂದು ಸಾವಿರದ ತನಕ, ಹತ್ತು ಮುಕ್ಕಾಲು ಸಾವಿರನೋ ಇಂಡಿಯನ್ ರುಪೀಸಲ್ಲಿ ಹನ್ನೊಂದು ಸಾವಿರನೋ ಇದೆಯಂತೆ. ಆದರೆ ಅವರು ಅಲ್ಲಿ ಎಂಪ್ಲಾಯ್ ಆಗಿದ್ದಿದ್ದರಿಂದ ನಮ್ಮ ಅಳಿಯ ಅಲ್ಲಿ ವರ್ಕ್ ಆ ಕಂಪ್ನೀಲಿ ವರ್ಕ್ ಮಾಡೋದ್ರಿಂದ ನಮಗೆ ಫ್ರೀಯಾಗಿ ಹೋಗೋಕ್ಕೆ ಸಿಕ್ತು. ಫ್ರೀಯಾಗಿ ಹೋಗಿದ್ದಿದ್ದು ನಾವು. ಹೋಗಿ ಎಲ್ಲ ಫ್ಲೋರಲ್ಲೂ ಹೋಗಿ ನೋಡ್ಕೊಂಬರ್ಬೋದಾಗಿತ್ತು. ಎಲ್ಲ ಫ್ಲೋರಿಂದನೂ ಯಾವ ಥರ ಕಾಣಿಸುತ್ತೆ, ಆ ಫ್ಲೋರಲ್ಲಿ ಏನಿದೆ ಅನ್ನೋದನ್ನೆಲ್ಲ ಹೋಗಿ ನೋಡ್ಬೋದಾಗಿತ್ತು. ಆದರೆ ನಮ್ಗೆ ಟೈಮು ನಾಲ್ಕು ಗಂಟೆಗೆ ವಾಪಸ್ಸು ಕ್ಯಾಲಿಫೋರ್ನಿಯಾಗೆ ಫ್ಲೈಟ್ ಇದ್ದಿದ್ದರಿಂದ ಬೇಗ ಬೇಗ ನಾವು ನೋಡಿಕೊಂಡು ಬರೋಂಗಾಯಿತು. ಯಾಕೆ ಅಂತಂದರೆ ಅವತ್ತು ನಾವು ಎಲ್ಲ ಎರಡು ದಿವಸ ಓಡಾಡಿ ಸ್ಟ್ರೈನ್ ಆಗಿತ್ತು ಅಂತ ಅಂದ್ಬಿಟ್ಟು ಎದ್ದೇಳೋದೇ ಲೇಟ್ ಮಾಡಿಬಿಟ್ವಿ. ಇಲ್ಲಾಂದರೆ ಎಲ್ಲ ನೀಟಾಗಿ ನೋಡ್ಕೊಂಡು ಬರ್ಬೋದಾಗಿತ್ತು. ಎದ್ದೇಳೋದೇ ನಾವು ಎಲ್ಲ ರೆಡಿಯಾಗಿ ಹೊರಡೋಷ್ಟೊತ್ತಿಗೆ ಹತ್ತುವರೆ ಹನ್ನೊಂದು ಗಂಟೆ ಆಗೋಗಿತ್ತು. ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗನೆ ನೋಡಿಕೊಂಡು, ಇಲ್ಲಾಂದರೆ ಊಟ ಎಲ್ಲ ಅಲ್ಲೇ ಚೆನ್ನಾಗಿರುತ್ತಂತೆ, ಅಲ್ಲೇ ಮಾಡ್ಕೊಂಡು ಬರ್ಬೋದಾಗಿತ್ತು ಫ್ರೀಯಾಗಿ. ಎಲ್ಲ ಥರದ್ದು ಫುಡ್ಡು ಇರುತ್ತೆ ಇರುತ್ತೆ ಅದಾದರೆ ಒಳಗಡೆ ವೀಡಿಯೋ ಅಲೋ ಇರಲಿಲ್ಲ.
ಆಫೀಸ್ ಎಂಟ್ರಿ ಆದ ತಕ್ಷಣ ಒಳಗಡೆ ವೀಡಿಯೋ ಅಲೋ ಇರಲಿಲ್ಲ, ಅದಕ್ಕೋಸ್ಕರ ಅದನ್ನೆಲ್ಲ ತೆಗಿಯೋಕ್ಕಾಗಲಿಲ್ಲ. ಆ ಫುಡ್ ಅರೇಂಜ್ಮೆಂಟ್ಸ್ ಆಗಿರ್ಬೋದು, ಅಲ್ಲಿ ಸೀಟ್ ಅರೇಂಜ್ಮೆಂಟ್ಸ್ ಆಗಿರ್ಬೋದು, ಒಳ್ಳೆ ಫೈವ್ ಸ್ಟಾರ್ ಹೋಟೆಲಲ್ಲಿ ಇದ್ದಂಗೆ ಇತ್ತು. ಆ ಥರ ಅರೇಂಜ್ಮೆಂಟ್ಸ್ ಇತ್ತು. ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಲೈಫಲ್ಲಿ ಇದನ್ನೆಲ್ಲ ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕ್ರಿ. ಅಂದರೆ ಅವ್ರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೋ ಅದಕ್ಕೆ ತಕ್ಕಂಗೆ ಒಂದು ಸ್ವಲ್ಪ ಸೌಲಭ್ಯಗಳು ಕೊಟ್ಟಿರ್ತಾರೆ ಈ ಕಡೆ ಅಂತ ಅನ್ನಿಸ್ತು ಅದನ್ನೆಲ್ಲ ನೋಡಿದಾಗ. ಹಾಗೇ ತುಂಬ ನೋಡೋ ಅಂಥ ಪ್ಲೇಸಸ್ಗಳು ತುಂಬ ಇದೆ. ಈ ಒಂದು ಇದರಲ್ಲೇ ಬಿಲ್ಡಿಂಗಲ್ಲೇ ಎಷ್ಟೊಂದು ಪ್ಲೇಸಸ್ ಇವೆ, ಹೋಗಿ ನೋಡ್ಬೋದು. ಒಳಗಡೆ ಹೋದರೆ ಒಂದ್ಸರಿ ದುಡ್ಡು ಕೊಟ್ಟು ಎಂಟ್ರಿ ಆದಮೇಲೆ ಅದಕ್ಕೆ ಇದು ಏನೇನು ಇನ್ಸ್ಟ್ರಕ್ಷನ್ನು, ಯಾವ ರೀತಿ ಬುಕ್ ಮಾಡಬೇಕು ಅನ್ನೋದನ್ನೆಲ್ಲ ಇವಾಗೆಲ್ಲ ಡೀಟೈಲು ಆನ್ಲೈನಲ್ಲಿರುತ್ತೆ. ನೀವೇನಾದ್ರೂ ಪ್ಯಾಕೇಜಲ್ಲೋದ್ರೂ ಒಂಥರ ಅವರೆಲ್ಲ ಪ್ಯಾಕೇಜಲ್ಲಿ ತೋರಿಸ್ಬಿಡ್ತಾರೆ. ಇಲ್ಲ ನಾವೇ ಇಂಡಿವಿಜುವಲಾಗಿ ಹೋಗ್ತೀವಿ ಅಂತಂದರೆ ನೀವೆಲ್ಲ ಲಿಸ್ಟ್ ಮಾಡಿಕೊಂಡು ಆರಾಮಾಗಿ ಹೋಗಿ ನೋಡ್ಕೊಂಡು ಬರ್ಬೋದು. ಅದೆಲ್ಲ ನೋಡಿಕೊಂಡು ನಾವು ವಾಪಸ್ ಬಂದು ಇಲ್ಲಿ ಬೇಗ ಬೇಗ ನಾಲ್ಕು ಗಂಟೆಗೆ ಫ್ಲೈಟ್ ಇತ್ತಲ್ಲ, ಆ ಫ್ಲೈಟ್ ಫುಡ್ ಅಷ್ಟು ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಮೆಡ್ರಾಸ್ ಕೆಫೆ ಮೆಡ್ರಾಸ್ ಕೆಫೆ ಇತ್ತು ನಾವಿದ್ದಂಥ ಉಳ್ಕೊಂಡಿದ್ದಂಥ ಲೂಮಾ ಅನ್ನೋ ಒಂದು ಹೋಟೆಲ್ ಪಕ್ಕನೇ ಇದೆ ಇದು. ಪ ಚೆನ್ನಾಗಿರುತ್ತೆ. ಅಲ್ಲೇ ಒಂದು ಸ್ವಲ್ಪ ಲೈಟಾಗಿ ತಿಂಡಿ ತಿನ್ಕೊಂಡು ಹೊರಟಂಥದ್ದು. ಇಲ್ಲಿ ಸ್ಟ್ರೀಟಲ್ಲಿ ಈ ಥರ ಟೇಬಲ್ಸ್ ಎಲ್ಲ ಹಾಕಿರ್ತಾರೆ. ಅಲ್ಲೇ ಕೂತ್ಕೊಂಡು ನಾವೇನಾದರೂ ಸ್ನ್ಯಾಕ್ಸ್ ತಿನ್ನೋದಾಗಿರ್ಬೋದು, ಡ್ರಿ ಇದು ಕಾಫಿ ಟೀ ಕುಡ್ಕೊಂಡು ಈ ಥರ ನೇಚರ್ ನೋಡಿಕೊಂಡು ಆರಾಮಾಗಿರ್ ನೋಡು ಟೈಮ್ನ ಸ್ಪೆಂಡ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಅಲ್ಲಲ್ಲೇ ಈ ಥರ ಸೀಟಿಂಗ್ಸ್ ಅರೇಂಜ್ಮೆಂಟ್ಸು ತುಂಬ ಇರುತ್ತೆ. ಆಯಿತಾ, ನಾವು ಅದನ್ನೆಲ್ಲ ನೋಡಿಕೊಂಡು ವಾಪಸ್ಸು ಕ್ಯಾಲಿಫೋರ್ನಿಯಾಗೆ ಬಂದ್ವಿ.
Take no.
Previous ವೀಡಿಯೋದನ್ನೆಲ್ಲ ಹೋಗಿ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್.